ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸಿಗೆ ಮತ್ತೊಮ್ಮೆ welcome. ಸ್ವಲ್ಪ ದಿನದಿಂದ ಊರಿಗೆ ಹೋಗಿದ್ದೆ, ಅದರಿಂದ ಸರಿಯಾಗಿ ವೀಡಿಯೋಗಳು ಹಾಕೋಕ್ಕಾಗಲಿಲ್ಲ. ಇನ್ನು ಬರ್ತಾ ಇರ್ತಾವೆ ನೋಡಿ. ನೋಡಿ ಸರ್, ನಮ್ಮಲ್ಲಿ ಗಾಡಿಗಳು ಎಲ್ಲ ಗಾಡಿಗಳು ಅವೈಲೇಬಲ್ ಇದೆ ಸರ್. ಫುಲ್ ಕ್ಯಾಶಿಗೂ ಸರಿ, Loan options ಸರಿ, ಪೆಟ್ರೋಲು ಸಿ ಎನ್ ಜಿ ಗಾಡಿಗಳು, ಡೀಸೆಲ್ ಗಾಡಿಗಳು, ಮತ್ತು ಇಟಿಯೋಸು, ಅದರಲ್ಲಿ ಇಟಿಯೋಸು ನೋಡಿ ಬನ್ನಿ. ಇದು ಸಿಕ್ಸ್ಟೀನ್ ಮಾಡಲು, ಸೆಕೆಂಡ್ ಓನರು, ಟೈರೆಲ್ಲ ನಾಲ್ಕು ಟೈರು ಹೊಸದಿದೆ. ನೋಡಿ ಹಿಂದೆನೂ ತೋರಿಸ್ತೀನಿ, ಹಿಂದೆ ಟೈರು ಹೊಸದು, ನಾಲ್ಕು ನಾಲ್ಕು ಟೈರು ಹೊಸದಿದೆ ಸರ್. ಇಂಡಿಕಾಗಿದೆ, ಸ್ವಿಫ್ಟ್ ಇದೆ, ಟೂರ್ ಇದೆ, ಪ್ಯಾಸೆಂಜರ್ ವೆಹಿಕಲ್ಲು, ಲಗೇಜ್ ವೆಹಿಕಲ್ಗಳು, ಮತ್ತು yellow bord, white bord ಎಲ್ಲ ಸಿಗ್ತವೆ ನೋಡಿ. ಎರ್ಟಿಗಾ ಇದೆ, ಪೆಟ್ರೋಲ್ ಗಾಡಿ ಎರ್ಟಿಗಾ. ಇದರಲ್ಲೇ ಬಂದು C N G petrol variant ಬರುತ್ತೆ ನೋಡಿ. ವೈಟ್ ಬೋರ್ಡ್ ಇದೆ, ಸ್ಕೋಡಾ ಇದೆ, ವೈಟ್ ಬೋರ್ಡ್ ಸಿಗ್ತವೆ. ಇದಲ್ದವರು ಬೇರೆ ಎಲ್ಲ ವೈಟ್ ಬೋರ್ಡ್ಗಳು ಸಿಗ್ತವೆ. ಮತ್ತು ನೋಡಿ ಸ್ವಿಫ್ಟು ಏಯ್ಟಿ ಸೆವೆಂಟೀನ್ ಮಾಡಲು, ಏಯ್ಟೀನ್ ಮಾಡಲು, ನೈನ್ಟೀನ್ ಮಾಡಲು, ಟ್ವೆಂಟಿ ಮಾಡಲು ಗಂಟ ಸಿಗುತ್ತೆ ಸರ್ ಡೀಸೆಲ್ ಗಾಡಿ. ಮತ್ತು ಇದರಲ್ಲಿ ಬಂದು ನಿಮಗೆ ಎಲ್ಲ ವೇರಿಯಂಟು ಸಿಗ್ತವೆ. ಬನ್ನಿ ಹಾಗೆ ಮುಂದೆ ನೋಡೋಣ. ಇದರಲ್ಲೂ ಎಲ್ಲ ಟೈರ್ಗಳು ಎಲ್ಲ ಚೆನ್ನಾಗಿದ್ದಾವೆ, ಗಾಡಿನೂ ಚೆನ್ನಾಗಿದೆ. ಬನ್ನಿ ನೋಡಿ, ಗಾಡಿಗಳು ನೋಡಿ, ಒಂದ್ಸರಿ ಬಂದು ವಿಸಿಟ್ ಮಾಡಿ. ನಮ್ಮ ಚಾನಲ್ ಮುಖಾಂತರ ಬನ್ನಿ, ಹೆಚ್ಚು ಕಮ್ಮಿ ಆಗುತ್ತೆ, ಅವ್ರು ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ಇದು ನಮ್ಮ ಗೊತ್ತಿರೋರ್ದು ಕಾರ್ ಶೋರೂಮು ನೋಡಿ. ಜ ಕಸ್ಟಮರ್ ಬಂದಿದ್ದಾರೆ, ನೋಡ್ತಾ ಇದ್ದಾರೆ ಸ್ವಲ್ಪ ಜನ. ಇದರಲ್ಲಿ ನಿಮಗೆ ಯಾವುದೇ ಡೌಟ್ ಇದ್ರೂ ಕೇಳ್ಬೋದು ಸರ್, ಕಮೆಂಟಲ್ಲೂ ಕೇಳ್ಬೋದು, ಇಲ್ಲ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ ಕೇಳಿ. ಯಾವ ಮಾಡಲು ಬೇಕಾದ್ರೂ ಸಿಗ್ತವೆ ನಿಮಗೆ. ಮ್ಯಾಕ್ಸಿಮಮ್ ಸ್ವಿಫ್ಟ್ ಬಂದು ಹದಿನೈದರ ಮಾಡಲಿಂದ ಇಪ್ಪತ್ತರ ಮಾಡಲು ಗಂಟೆ ಸಿಗುತ್ತೆ ಡೀಸೆಲ್ ಗಾಡಿ. ಪೆಟ್ರೋಲ್ ಸಿ ಎನ್ ಜಿ ಆದರೆ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕುವರೆಗೆ ಸಿಗುತ್ತೆ. Apple shape, normal shape, normal ಶೇಪಲ್ಲಿ ಬಂದು petrol C N G tour S, ಮತ್ತು basic tour S C N G ಸಿಗುತ್ತೆ. V X I, Z X I ಗಾಡಿಗಳು ಸಿಗ್ತವೆ. ಎಲ್ಲ ಥರ ಗಾಡಿಗಳು ಸಿಗ್ತವೆ ಸರ್. ನಿಮಗೆ ಪ್ರೂಫು ಎಲ್ಲ ಬೆಂಗಳೂರು ಪ್ರೂಫ್ ಇದ್ದರೆ ಇಲ್ಲೇ ಮಾಡಿಕೊಡ್ತಿಲ್ಲ, ಬೇರೆ ಕಡೆ ಇದ್ದರು ಕರ್ನಾಟಕದೊಳಗೆ ಎಲ್ಲಿದ್ದರೂ ಲೋನ್ ಮಾಡಿಸ್ಕೊಡ್ತಾರೆ. ಗಾಡಿಗಳೆಲ್ಲ ತುಂಬ ಗಾಡಿಗಳಿದೆ, ಬಂದು ನೋಡಿ ಒಂದ್ಸತಿ ನಮ್ಮ ಚಾನಲ್ಗೆ ಬಂದು ನೋಡಿ, ಮತ್ತು ಲೈಕ್ ಮಾಡಿ, ಮರಿದಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ, ಬರ್ತಾ ಇರ್ತವೆ. ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸರ್. ಬನ್ನಿ ಸರ್ ವಿಸಿಟ್.